PRAJA BANDHU ನೋಡ್ರಪ್ಪೋ ನೋಡ್ರಿ, ಕೇಳ್ರಪ್ಪೋ ಕೇಳ್ರಿ. Kunigal ತಾಲೂಕು ಮತ್ತು ತುಮಕೂರು ಜಿಲ್ಲೆಯಾದ್ಯಂತ ಬಹುಚರ್ಚಿತವಾಗುತ್ತಿರುವ Hemavathi link canal ಬಗ್ಗೆ Kunigal ತಾಲೂಕು ಜೆಡಿಎಸ್ ಮುಖಂಡರು ಪತ್ರಿಕಾಗೋಷ್ಠಿಯನ್ನು ನಡೆಸಿ ಈ ಸಂದರ್ಭದಲ್ಲಿ ಮಾತನಾಡಿದರು.
ನೀರಾವರಿ ವಿಚಾರದಲ್ಲಿ ಮಾಜಿ ಸಂಸದರಾದಂಥ ಡಿ.ಕೆ. ಸುರೇಶ್ ಅವರು, ಡಿ.ಕೆ. ಶಿವಕುಮಾರ್ ಅವರು ಮತ್ತು ಹಾಲಿ ಶಾಸಕರಾದಂಥ ರಂಗನಾಥ್ ಅವರು ತಾಲೂಕಿಗೆ ಶಾಶ್ವತವಾಗಿ ಮರಣ ಶಾಸನವನ್ನು ಬರೆದಿದ್ದಾರೆ ಅಂತ ನಾನು ಹಿಂದೆ ಪ್ರೆಸ್ ಮಾಧ್ಯಮ ಪತ್ರಿಕಾಗೋಷ್ಠಿ ಮಾಡಬೇಕಾದ್ರೆ ಬೇರೆ ವಿಚಾರದಲ್ಲಿ ಹೇಳಿದೆ. ಅದನ್ನು ಅವತ್ತು ನಾನು ನೀರಾವರಿ ವಿಚಾರ ಮಾತಾಡಲಿಲ್ಲ, ಬೇರೆ ವಿಚಾರ ಮಾತಾಡಿ ನೀರಾವರಿ ವಿಚಾರವನ್ನು ಸಂಕ್ಷಿಪ್ತವಾಗಿ ನಾನು ಮತ್ತೊಂದು ದಿವಸ ಮಾತಾಡ್ತೀನಿ ಅಂತ ಹೇಳಿದೆ. ಸೊ ಇದು ಇವತ್ತು ಅವಶ್ಯಕತೆ ಇದೆ. ಈಗ ಅತಿ ಅವಶ್ಯಕತೆ ಮಾಡಬೇಕಾಗಿದ್ದ ಸಂದರ್ಭ ಬಂದಿದ್ದರಿಂದ ಇವತ್ತು ನಾನು ಪತ್ರಿಕಾಗೋಷ್ಠಿಯನ್ನು ಕರೆದಿರುವಂಥದ್ದು. ಮತ್ತೊಮ್ಮೆ ಮಾಧ್ಯಮದವ್ರಿಗೆ ನಾನು ಅಭಿನಯ ಈ ಒಂದು ಕಾರ್ಯಕ್ರಮಕ್ಕೆ ಆಹ್ವಾನ ಕೋರ್ತಾ, ಮೊದಲನೇದಾಗಿ ಈಗೇನು ಶಾಸಕರು ತಾಲೂಕಿಗೆ ನೀರು ಹರಿಸ್ಬಿಟ್ಟಿದ್ದೀನಿ, ನೀರು ತಂದುಬಿಟ್ಟಿದ್ದೀವಿ, ತಾಲೂಕಿಗೆ ನೀರಾವರಿ ವಿಚಾರದಲ್ಲಿ ಜೆಡಿಎಸ್ ಮತ್ತು BJP ಜಿಲ್ಲಾ ಮಟ್ಟದಲ್ಲಿ ತಾಲೂಕು ಮಟ್ಟದಲ್ಲಿ ವಿರೋಧ ಮಾಡ್ತಾ ಇದ್ದಾರೆ, ಲಿಂಕ್ ಕೆನಾಲ್ಗೆ ಅಡ್ಡಿಪಡಿಸ್ತಾ ಇದ್ದಾರೆ ಅನ್ನೋದನ್ನು ವ್ಯವಸ್ಥಿತವಾಗಿ ಶಾಸಕರು ಮತ್ತು ಶಾಸಕರ ಹಿಂಬಾಲಕರು ಇಡೀ ತಾಲೂಕಿನಾದ್ಯಂತ ಇವತ್ತು ಜೆಡಿಎಸ್ ಹಾಗೂ BJP ಬರೀ Kunigal ಅಂದೇ ಅಲ್ಲ, ತುಮಕೂರು ಜಿಲ್ಲಾ ಎಲ್ಲ ಶಾಸಕರುಗಳನ್ನು ಒಳಗೊಂಡಂತೆ ಜೆಡಿಎಸ್ BJP ಅವ್ರ ಮೇಲೆ ಗೂಬೆ ಕೂರಿಸುವಂಥ ಕೆಲಸವನ್ನು Kunigal ತಾಲೂಕಿನ ಶಾಸಕರಿಂದ ಹಿಡಿದು ಮಾಜಿ ಸಂಸದರಿಂದ ಹಿಡಿದು ಹಲವಾರು ಜನ ಟೀಕೆ ಟಿಪ್ಪಣಿಗಳನ್ನ ಮಾಡ್ತಿರುವಂಥದ್ದು ನೋಡ್ತಾ ಇದ್ದೀವಿ. ನಿನ್ನೆ ಮೊನ್ನೆ ಪಾಪ ಕೆಲವು ಕಾಂಗ್ರೆಸ್ ಮುಖಂಡರುಗಳನ್ನ ಎತ್ಕಟ್ಟಿ ಶಾಸಕರು ವಾಸ್ತವತೆಯನ್ನು ತಾಲೂಕಿನ ಕಾಂಗ್ರೆಸ್ ಮುಖಂಡರಿಗೆ ಶಾಸಕರು ಇದುವರೆಗೂ ಹೇಳಿಲ್ಲ. ನೀರಾವರಿ ವಿಚಾರದಲ್ಲಿ ಅವ್ರು ಏನು ನಿಲುವಿದೆ, ನೀರಾವರಿ ವಿಚಾರದಲ್ಲಿ Kunigal ತಾಲೂಕಿಗೆ ಯಾವ ರೀತಿ ನ್ಯಾಯವನ್ನು ಒದಗಿಸ್ಕೊಡ್ತೀವಿ ಅನ್ನೋ ವಿಚಾರ ಇದುವರೆಗೂ ಶಾಸಕರು Kunigal ತಾಲೂಕಿನ ಕಾಂಗ್ರೆಸ್ ಮುಖಂಡರುಗಳಿಗೆ ಇದುವರೆಗೂ ನನ್ನ ಪ್ರಕಾರ ಮಾಹಿತಿ ಕೊಟ್ಟಿಲ್ಲ ಅಂತ ಅನ್ಕೋತೀನಿ. ಹಂಗಾಗಿ ಪಾಪ ಹುಚ್ಚೆದ್ದಿ ಅವು ಏನೋ ಇಚ್ಛಾನುಸಾರ 44 ಜನ ಕೂಡಿಸ್ಕೊಳ್ಳೋದು, ಪ್ರತಿಭಟನೆ ಮಾಡೋದು, ಹೋರಾಟ ಮಾಡೋದು, ಏನೋ ಇಲ್ಲಿ ಯಾರೋ ಏನೋ ಮಾಡ್ತಾ ಇದ್ದಾರೆ ಅನ್ನೋ ನಿಟ್ಟಿನಲ್ಲಿ ಸೊ ಈ ರೀತಿ ಜನಗಳಲ್ಲಿ ಒಂದು ಗೊಂದಲವನ್ನು, ತಾಲೂಕಿನ ಜನಗಳಲ್ಲಿ ಗೊಂದಲ ಸೃಷ್ಟಿ ಮಾಡುವಂಥ ವ್ಯವಸ್ಥಿತವಾದ ಒಂದು ಸಂಚನ್ನು ಶಾಸಕರು ತಮ್ಮ ತಪ್ಪನ್ನು ಮುಚ್ಕೊಳ್ಳಿಕ್ಕೆ ನೀರಾವರಿ ವಿಚಾರದಲ್ಲಿ ಏನವರು ತಾಲೂಕಿಗೆ ಒಂದು ಮರಣ ಶಾಸನವನ್ನು ಬರೆದಿದ್ದಾರೆ, ಈ ನಿಟ್ಟಿನಲ್ಲಿ ಅವರ ತಪ್ಪನ್ನು ಮುಚ್ಕೊಳ್ಳೋ ನಿಟ್ಟಿನಲ್ಲಿ ಶಾಸಕರು ವ್ಯವಸ್ಥಿತವಾಗಿ ಒಂದು ಷಡ್ಯಂತ್ರವನ್ನು ತಾಲೂಕಿನಲ್ಲಿ ವ್ಯವಸ್ಥಿತವಾಗಿ ಮಾಡ್ತಾ ಇರುವಂಥದ್ದನ್ನು ಒಳಸಂಚನ್ನು ಇವತ್ತು ಬಯಲು ಮಾಡಲಿಕ್ಕೆ ನಾನು ಪತ್ರಿಕಾಗೋಷ್ಠಿ ಕರೆದಿರುವಂಥದ್ದು. ಭಾಳ ಮುಖ್ಯವಾಗಿ Kunigal ತಾಲೂಕಿಗೆ ನಿಮಗೆಲ್ಲ ಗೊತ್ತಿರುವಂಥದ್ದು, Kunigal ತಾಲೂಕಿಗೆ ತುಮಕೂರು ಜಿಲ್ಲೆಗೆ ಆಗಿರುವಂಥ ನೀರಿನ ಅಲೋಕೇಶನ್ನು 25.31 TMC ನೀರು ಅಲೋಕೇಶನ್ ಆಗಿರುವಂಥದ್ದು ತುಮಕೂರು ಜಿಲ್ಲೆಗೆ.
ತುಮಕೂರು ಜಿಲ್ಲೆಯಲ್ಲಿ ಆಗಿರೋ ಅಲೋಕೇಶನಲ್ಲಿ ಕುಣಿಗಲ್ ತಾಲೂಕಿಗೆ ಇದು KDP ಸಭೆಯ ಸಭಾ ನಡವಳಿ. ಇದು ತುಮಕೂರು ಜಿಲ್ಲಾ KDP ಸಭೆಯ ಉಸ್ತುವಾರಿ ಮಂತ್ರಿ ಏನಿದೆ ಜಿ ಪರಮೇಶ್ವರ್ ತಗೊಂಡಂಥ KDP ಸಭೆ. ಮತ್ತು ಇದು ಈಗಿನ ಏನು ಲಿಂಕ್ ಕೆನಾಲು ಶ್ರೀರಂಗ ಏತ ನೀರಾವರಿ ಅಂತ ಮಹಾನ್ ಭಾವ ಓಡಾಡ್ತಾ ಇದ್ದಾರಲ್ಲ, ಇದರಲ್ಲಿ ಕ್ಲಿಯರ್ ಕಟ್ಟಾಗಿ ಕೊಟ್ಟಿದ್ದಾರೆ. 25.31 TMC Kunigal taluk Tumakuru ಜಿಲ್ಲೆಗೆ ಹೇಮಾವತಿಗೆ ಆಗಿರುವಂಥ ಅಲೋಕೇಶನನ್ನು ಕ್ಲಿಯರ್ ಕಟ್ಟಾಗಿ ಎಸ್ಟಿಮೇಟಲ್ಲಿ ಕೊಟ್ಟಿರುವಂಥದ್ದು. ಸೊ ಈ ನಿಟ್ಟಿನಲ್ಲಿ ಇದರಲ್ಲಿ ಹೇಳಿದ್ದಾರೆ. ಈ ನಿಟ್ಟಿನಲ್ಲಿ ಕುಣಿಗಲ್ ತಾಲೂಕಿಗಾಗಿರೋ ಅಲೋಕೇಶನ್ ವಿಚಾರನೂ ಹೇಳಿದ್ದಾರೆ. ಸಭಾಧ್ಯಕ್ಷರು ಕೇಳ್ತಾರೆ, ಸಭಾಧ್ಯಕ್ಷರು ಮಾತಾಡಿ ಸರ್ಕಾರದ ಆದೇಶದನ್ವಯ ಜಿಲ್ಲೆಗೆ ತಾಲೂಕುವಾರು ಎಷ್ಟು ನೀರು ಹಂಚಿಕೆಯಾಗಿದೆ ಎಂಬುದರ ಬಗ್ಗೆ ಮಾಹಿತಿ ನೀಡಲು ಸೂಚಿಸಿದರು ಸಭಾಧ್ಯಕ್ಷರು. ಅದ್ರ ಪ್ರಕಾರ ಎಲ್ಲ ತಾಲೂಕಿಗೂ ಹೇಳ್ತಾರೆ, ಕುಣಿಗಲ್ ತಾಲೂಕಿಗೆ 3.03 TMC ನೀರು ಅಲೋಕೇಶನ್ ಆಗಿದೆ ಅಂತ ಅಧಿಕಾರಿಗಳು ಯಾರೋ ಇಲ್ಲೆಲ್ಲ ಕೂತ್ಕೊಂಡು ಕೆಲಸಕ್ಕೆ ಬರ್ದು JDS BJP ಕಾರ್ಯಕರ್ತರುಗಳು ಕೊಟ್ಟಿರುವಂಥದ್ದಲ್ಲ ಇದು. ಇದು ಜವಾಬ್ದಾರಿಯುತ ನೀರಾವರಿ ಇಲಾಖೆ ಅಧಿಕಾರಿಗಳು ಕೊಟ್ಟಂತಹ ಮಾಹಿತಿ ಇದು. 3.03 TMC ನೀರನ್ನು ಅಲೋಕೇಶನ್ ಮಾಡಿರುವಂಥದ್ದು. ಸೊ ಈಗ ಈ ನೀರು ಅಲೋಕೇಶನ್ ಆಗಿರೋ ವಿಚಾರದಲ್ಲಿ ಶಾಸಕರು ಏನು ಹೇಳ್ತಾ ಇದ್ದಾರೆ, ಮಾಗಡಿ ತಾಲೂಕಿನ ವಿಚಾರದಲ್ಲಿ ಭಾಳಷ್ಟು ಮುತುವರ್ಜಿ ವಹಿಸ್ತಾ ಇದ್ದಾರೆ ಶಾಸಕರು. ಶಾಸಕರಿಗೆ ಕುಣಿಗಲ್ ತಾಲೂಕಿನ ಹಿತಾಸಕ್ತಿಗಿಂತ ಮಾಗಡಿ ತಾಲೂಕಿನ ಹಿತಾಸಕ್ತಿಗೆ ಕಾರಣ ಇದೆ, ಹೇಳ್ತೀನಿ ಕಾರಣ ಏನು ಅಂತ ಹೇಳ್ತೀನಿ. ಶಾಸಕರು ಯಾಕೆ ಇಷ್ಟೊಂದು ಮುತುವರ್ಜಿ ವಹಿಸ್ತೀವಿ? ಮಾಗಡಿ ತಾಲೂಕು ಕುಣಿಗಲ್ ತಾಲೂಕು ಇತಿಹಾಸ ಭಾಳ ಇರೋವಂಥದ್ದು, ಭಾಳ ನಾವು ಅನ್ಯೋನ್ಯವಾಗಿ ಜೀವನ ಮಾಡ್ತಿದ್ದೀವಿ ಇದುವರೆಗೂ. ಯಾವುದೇ ಸಂಘರ್ಷ ಇಲ್ಲ ಮಾಗಡಿ ತಾಲೂಕು ಕುಣಿಗಲ್ ತಾಲೂಕಲ್ಲಿ. ಈ ಮಹಾನ್ ಭಾವರು, ಈ ಪುಣ್ಯಾತರು ಇವರ ರಾಜಕೀಯ ತೆವಳಿಗೋಸ್ಕರ 2013ನೇ ಇಸ್ವಿಲಿ DK Suresh ಅವರು ಮೊದಲನೇ ಬಾರಿ MP ಚುನಾವಣೆ ನಿಂತಂಥ ಸಂದರ್ಭದಲ್ಲಿ ಇದೇ DK Shivakumar ಅವರು ಮಾಗಡಿಯ ಒಂದು ವೇದಿಕೆಯಲ್ಲಿ ಭಾಷಣ ಮಾಡ್ತಾರೆ, ಶ್ರೀರಂಗ ಏತ ನೀರಾವರಿ ಮುಖಾಂತರ ಮಾಗಡಿ ತಾಲೂಕಿಗೆ ನಾನು ಹೇಮಾವತಿ ನೀರು ಹರಿಸ್ತೀನಿ ಅಂತ. ಇವತ್ತು ಆ ಒಂದು ಅವರ ಹೇಳಿಕೆನೇ ಇವತ್ತು ಪ್ರತಿಫಲ ಇವತ್ತು ನಾವು ತಿಂತಾ ಇರೋದು. ಮಾಗಡಿ ತಾಲೂಕಿಗೆ ನೀರು ತಗೊಂಡೋಗ್ಲಿ, ನಮ್ದು ಅಭ್ಯಂತರ ಇಲ್ಲ. ನಾನು ಒಂದು ವಿಚಾರವನ್ನು ಈ ಪತ್ರಿಕಾಗೋಷ್ಠಿ ಮುಖಾಂತರ ನಾನು ಸ್ಪಷ್ಟಪಡಿಸ್ತೀನಿ. ಮಾನ್ಯ ಶಾಸಕರು ಕಿವಿಟ್ಟಿ ಶಾಸಕರು ಹಿಂಬಾಲಕರು ಕೇಳಿಸ್ಕೊಳ್ಳಿ. ಲಿಂಕ್ ಕೆನಾಲ್ ವಿಚಾರದಲ್ಲಿ JDS ಪಕ್ಷ ಆಗಲಿ, ಕುಣಿಗಲ್ ತಾಲೂಕಿನ ಅಥವಾ ಕುಣಿಗಲ್ ತಾಲೂಕಿನ BJP ಪಕ್ಷವಾಗಲಿ, ಮುಖಂಡರುಗಳಾಗಲಿ, ತುಮಕೂರು ಜಿಲ್ಲೆ ಎರಡು ಪಕ್ಷದ ಮುಖಂಡರುಗಳಾಗಲಿ, ಲಿಂಕ್ ಕೆನಾಲ್ ವಿಚಾರವಾಗಿ ಕುಣಿಗಲ್ ತಾಲೂಕಿನ ಲಿಂಕ್ ಕೆನಾಲ್ ವಿಚಾರವಾಗಿ ಚಕಾರಿಲ್ಲ. ನೇರವಾಗಿ ಸ್ಪಷ್ಟಪಡಿಸ್ತಾ ಇದ್ದೀನಿ ಶಾಸಕರೇ, ದಯಮಾಡಿ ನೀವು ಎತ್ಕಟ್ಟ ಕೆಲಸ ಮಾಡಬೇಡಿ ಶಾಸಕರು. ನಿಮ್ಮ ರಾಜಕೀಯ ತೆವಳಿಗೆ, ನಿಮ್ಮ ಶೆಟ್ಕವರ ರಾಜಕೀಯ ತೆವಳು ತೀರಿಸ್ಲಿಕ್ಕೋಸ್ಕರ ಕುಣಿಗಲ್ ತಾಲೂಕಿನ ಜನರ ಒಂದು ಭಾವನೆಗಳಿಗೆ ಧಕ್ಕೆ ತರುವಂಥ ಕೆಲಸ ಮಾಡಬೇಡಿ. ಭಾವನಾತ್ಮಕವಾಗಿ ಬದುಕ್ತಾ ಇದೀವಿ ಮಾಗಡಿ ತಾಲೂಕರು, ಕುಣಿಗಲ್ ತಾಲೂಕಿನವರು. ಎತ್ಕಟ್ಟ ಕೆಲಸ ಯಾಕೆ ಮಾಡ್ತಾ ಇದ್ದೀರಾ ನೀವು? ನೀವು 3.3 TMC ನಮ್ಮ ತಾಲೂಕಿಗಾಗಿರೋ ಅಲೋಕೇಶನ್ ಹೊರತುಪಡಿಸಿ ಮಾಗಡಿ ತಾಲೂಕಿಗೆ 10 10 TMC ಕೊಡ್ತೀರಾ ಕೊಡಿ, ನಮ್ದು ಅಭ್ಯಂತರ ಇಲ್ಲ.
ಕೊಡಿ ನೀರು, ಮಾಗಡಿ ತಾಲೂಕು ರೈತರು ನೀರು ಕೊಡಿ, ನನಗೆ ನಾವು ವಿರೋಧ ಮಾಡಲ್ಲ. ಸನ್ಮಾನ್ಯ ಶಾಸಕರೇ, ನಡಾವಳಿ ಓದಿದ್ದೀರಾ ನೀವು? ನಿಮ್ಮ ನಡಾವಳಿಲಿ ನಿಮ್ಮ ಅಧಿಕಾರಿಗಳು ನೀವು ಸಭೆಯಲ್ಲಿ ನೇರವಾಗಿ ಹೇಳ್ತಾರೆ, ಮಾನ್ಯ ಸಭಾಧ್ಯಕ್ಷರು ಕೇಳ್ತಾರೆ ನಡಾವಳಿಲಿ. ಇದು ಯಾಕೆ ನಿಮಗೆ ಮುಂಚೆನೇ ಹೇಳ್ತಾ ಇದ್ದೀನಿ ಅಂತಂದರೆ, ಇತ್ತೀಚಿನಲ್ಲಿ ಪ್ರತಿಭಟನೆ ಅವು ಇವು ನೋಡ್ತಾ ಇದ್ದೀರಾ, ಯಾವ ರೀತಿ ವಿರೋಧ ಪಕ್ಷ ಜೆಡಿಎಸ್ ಬಿಜೆಪಿನ ಟಾರ್ಗೆಟ್ ಮಾಡಿ ಕೆಲವು ಲೀಡರ್ಗಳು ಮಾತಾಡ್ತಾರೆ, ಲೀಡರ್ಗಳಿಗೆ ಅರ್ಥ ಆಗಲಿ ಅಂತ ಹೇಳ್ತಾ ಇದ್ದೀನಿ ಇದನ್ನು. ಮಾನ್ಯ ಇಲ್ಲಿ ನಮ್ಮ ತುಮಕೂರು ಜಿಲ್ಲಾ ಶಾಸಕರು, irrespective of party except Doctor Ranganath ಒಬ್ಬರು ಬಿಟ್ಟು ಬೇರೆ ಜಿಲ್ಲೆಯ ಬೇರೆ ತಾಲೂಕಿನ ಶಾಸಕರು, ಮಾನ್ಯ ತುಮಕೂರು ಗ್ರಾಮಾಂತರ ವಿಧಾನಸಭಾ ಕ್ಷೇತ್ರ ಶಾಸಕರು ಮಾತನಾಡಿ, ಮಾಗಡಿ ಎಕ್ಸ್ಪ್ರೆಸ್ ಕೆನಾಲ್ ಮೂಲಕ ಹೇಮಾವತಿ ನೀರು ತೆಗೆದುಕೊಂಡು ಹೋಗುವುದಕ್ಕೆ ತೀವ್ರ ಆಕ್ಷೇಪ ವ್ಯಕ್ತಪಡಿಸಿದರು. ಮಾಗಡಿಗೆ, ಕುಣಿಗಲ್ಗಲ್ಲ ಶಾಸಕರೇ, ಸುರೇಶ್ ಗೌಡ್ರ ಮೇಲೆ ಎತ್ಕಟ್ಟ ಕೆಲಸ ಮಾಡ್ತಾ ಇದ್ದೀರಾ ನೀವು ಕುಣಿಗಲ್ ತಾಲೂಕಿನಲ್ಲಿ. ಸುರೇಶ್ ಗೌಡರು ಕ್ಲಿಯರ್ ಕಟ್ಟಾಗಿ ಹೇಳಿದ್ರೆ ಮಾಗಡಿಗೆ ಎಕ್ಸ್ಪ್ರೆಸ್ ಕೆನಾಲ್ ಮುಖಾಂತರ ನೀರು ತಗೊಂಡು ಹೋಗೋದಕ್ಕೆ ವಿರೋಧ ಇದೆ. ಸುರೇಶ್ ಗೌಡ್ರು ಹೇಳಿರೋದು, ಕುಣಿಗಲ್ ಪ್ರಸ್ತಾವನೆ ಮಾಡಿಲ್ಲ ಅವರು. ಅದಾದಮೇಲೆ ತುಮಕೂರು ಗ್ರಾಮಾಂತರ ಶಾಸಕರು ಮತ್ತೊಂದು ಕೇಳ್ತಾರೆ, ಈಗ ಮಾಗಡಿಗೆ ಎಕ್ಸ್ಪ್ರೆಸ್ ಕೆನಾಲ್ ಮೂಲಕ ಕುಣಿಗಲ್ಗೆ ಹಂಚಿಕೆಯಾಗುವುದರಿಂದಲೇ ನೀಡಲಾಗುತ್ತಿದೆಯಾ ಮಾಗಡಿ ತಾಲೂಕಿಗೆ ನೀರನ್ನ? ಕುಣಿಗಲ್ ಮಾಗಡಿ ಎಕ್ಸ್ಪ್ರೆಸ್ ಕೆನಾಲ್ಗೆ ಮೂಲಕ ಕುಣಿಗಲ್ಗೆ ಹಂಚಿಕೆಯಾಗಿರುವುದರಿಂದಲೇ ನೀಡಲಾಗುತ್ತದೆಯೋ ಅಥವಾ ಹೆಚ್ಚುವರಿ ನೀರನ್ನು ಬಿಡಲಾಗುತ್ತಿದೆಯೇ ಎಂಬ ಬಗ್ಗೆ ಸ್ಪಷ್ಟ ಮಾಹಿತಿಯನ್ನು ನೀಡಲು ಸೂಚಿಸಿದರು. ಸುರೇಶ್ ಗೌಡರು ಕೇಳ್ತಾರೆ ಸಭೆಯಲ್ಲಿ. ಇಲಾಖಾ ಅಧಿಕಾರಿಗಳು ಮಾತನಾಡಿ, ಕುಣಿಗಲ್ ತಾಲೂಕಿಗೆ ಹಂಚಿಕೆಯಾದ ನೀರಿನಲ್ಲಿಯೇ ಹಂಚಿಕೆ ಹರಿಸಲಾಗುತ್ತದೆ ಎಂದು ತಿಳಿಸಿದರು. ರಂಗನಾಥ್ ಅವರೇ, ಸಭಾ ನಡವಳಿ ಓದಿ. ಸಭೆಯಲ್ಲಿ ಕೂತಿರ್ತೀರಲ್ಲ, ನಿದ್ದೆ ಮಾಡ್ತಿರ್ತೀರಾ? ಇವತ್ತು ಬಂದು ಎತ್ಕಟ್ಟ ಕೆಲಸ ಮಾಡ್ತಾ ಇದ್ದೀರಲ್ಲ ನೀವು. ನಿಮ್ಮ ಅಧಿಕಾರಿಗಳು, ಇಲಾಖೆ ಸಂಬಂಧಪಟ್ಟ ಅಧಿಕಾರಿಗಳು ಏನು ತಲೆಯಲ್ಲಿ ಜಡಿ ಮಣಿಕೊಂಡ್ರ ನಿಮ್ಮ ಅಧಿಕಾರಿಗಳು? ಅದು ಮುಂದುವರೆದಿ ಮಾನ್ಯ ಸಭಾಧ್ಯಕ್ಷರು ಮಾತನಾಡಿ, ಸರ್ಕಾರದ ಆದೇಶದನ್ವಯ ಜಿಲ್ಲೆಗೆ ತಾಲೂಕುವಾರು ಎಷ್ಟು ನೀರು ಹಂಚಿಕೆಯಾಗಿದೆ ಅಂತ ಕೇಳ್ತಾರೆ. ನಿಮ್ಗೆ ಹೇಳಿದ್ದೀನಿ ಯಾವ ತಾಲೂಕಿಗೆ ಎಷ್ಟು ಆಗಿದೆ ಹಂಚಿಕೆ ಆಗಿದೆ ಅಂತ ಹೇಳ್ತಾರೆ. ಅದಾದಮೇಲೆ ಮಾನ್ಯ ಸಭಾಧ್ಯಕ್ಷರು ಮಾತನಾಡಿ, ಮಾಗಡಿ ಎಕ್ಸ್ಪ್ರೆಸ್ ಕೆನಾಲ್ಗೆ ಕುಣಿಗಲ್ ತಾಲೂಕಿಗೆ ಹಂಚಿಕೆಯಾಗಿರೋ ನೀರು ಹರಿಸಲಾಗಿದೆಯೇ? ಸಭಾಧ್ಯಕ್ಷರು ಪ್ರಶ್ನೆ ಕೇಳ್ತಾರೆ. ಅಥವಾ ಹೆಚ್ಚುವರಿ ನೀರನ್ನು ಹರಿಸಲಾಗಿದೆಯೇ ಎಂಬ ಬಗ್ಗೆ ಸ್ಪಷ್ಟವಾದ ಮಾಹಿತಿ ನೀಡಲು ಸೂಚಿಸಿದರು. ಸಭಾಧ್ಯಕ್ಷರು ಕೇಳ್ತಾರೆ. ಜಿ ಪರಮೇಶ್ವರ್ ಅವರು ಕಾಂಗ್ರೆಸ್ ಶಾಸಕರು, ಗೃಹ ಮಂತ್ರಿಗಳು ಕೇಳ್ತಾರೆ. ಜೆಡಿಎಸ್ ಬಿಜೆಪಿ ಶಾಸಕರಲ್ಲ ಅವರು. ಅದಕ್ಕೆ ಇಲಾಖಾಧಿಕಾರಿಗಳು ಮಾತನಾಡಿ, ಕುಣಿಗಲ್ ತಾಲೂಕಿಗೆ ಹಂಚಿಕೆಯಾಗಿರುವ ನೀರನ್ನು ಮಾತ್ರ ಮಾಗಡಿ ಎಕ್ಸ್ಪ್ರೆಸ್ ಕೆನಾಲ್ಗೆ ಹಂಚಿಕೆ ಮಾಡಲಾಗಿದೆ ಎಂದು ತಿಳಿಸಿದರು.
ದಯಮಾಡಿ ಮಾಧ್ಯಮ ಮಿತ್ರರು ನೋಡ್ಬೇಕು, ಈ ಕಡೆ ಕಣ್ಣು. ಎಲ್ಲ ಶಾಸಕರು ಇದಕ್ಕೆ ವಿರೋಧ ವ್ಯಕ್ತಪಡಿಸಿದರು. ಜಿಲ್ಲೆಗೆ ಬರುವ, ದಯವಿಟ್ಟು ಕೇಳಿಸ್ಕೋಬೇಕು, ಜಿಲ್ಲೆಗೆ ಬರುವ ನೀರನ್ನು ಯಾವುದೇ ಕಾರಣಕ್ಕೂ ಬೇರೆ ಜಿಲ್ಲೆಗೆ ಹಂಚಿಕೆ ಮಾಡಬಾರದು. ಇದಕ್ಕೆ ಸರ್ಕಾರದ ಹಂತದಲ್ಲಿ ಸೂಕ್ತ ಕ್ರಮ ವಹಿಸಬೇಕು ಎಂದು ಮಾನ್ಯ ಸಭಾಧ್ಯಕ್ಷರಲ್ಲಿ ಮನವಿ ಮಾಡಿದ್ರು. ಎಲ್ಲಿದೆ ಕುಣಿಗಲ್ ವಿರೋಧ? ಡಾಕ್ಟರ್ ರಂಗನಾಥ್ ಅವರೇ, ಕುಣಿಗಲ್ ವಿರೋಧ ಮಾಡ್ತಾರೆ ಲಿಂಕ್ ಕೆನಾಲ್ ಅಂದ್ರೆ ಯಾರು ವಿರೋಧ ಮಾಡಿದ್ದಾರೆ ನಿಮ್ಮ ಲಿಂಕ್ ಕೆನಾಲ್ ಕುಣಿಗಲ್ಗೆ? ತಗೊಂಬನ್ನಿ ಸ್ವಾಮಿ, ನಿಮ್ಗೆ ಸಹಕಾರ ಕೊಡ್ತೀವಿ. ನಿಮ್ಮ ಲಿಂಕ್ ಕೆನಾಲ್ ಕತೆ ಹೇಳ್ತೀನಿ ಈಗ. ಏನೇನು ಬಹಳ ಮಹಾನ್ ಬುದ್ಧಿವಂತಿಕೆಯಿಂದ ನೀವು ರಾಜಕಾರಣ ಮಾಡ್ತಾ ಇದ್ದೀರಾ, ನಿಮ್ಮ ರಾಜಕೀಯ ತೆವಳುಗಳು ತೀರಿಸ್ಕೊಳ್ಳಿಕ್ಕೆ, ಅಲ್ಲಾರನ್ನ ಮಾಗಡಿ ಗೆಲ್ಸ್ಕೊಳ್ಳೋಕ್ಕೆ ನಿಮ್ಮ ಪಕ್ಷದವ್ರನ್ನ ಯಾವ ರೀತಿ ನೀವು ರಾಜಕಾರಣ ಮಾಡ್ತಿದ್ದೀರಾ ಅಂತ ಹಂತ ಹಂತವಾಗಿ ಹೇಳ್ತೀವಿ. ಇದು ತಾಲೂಕಿನ ಜನತೆಗೆ ಸ್ಪಷ್ಟವಾಗಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇದು ಕಾಂಗ್ರೆಸ್ ಶಾಸಕರಾದಂತಹ ಸನ್ಮಾನ್ಯ ಜಿ ಪರಮೇಶ್ವರ್ ಅವರ ಅಧ್ಯಕ್ಷತೆಯಲ್ಲಿ ನಡೆದಂತಹ, ಜಿಲ್ಲಾ ಉಸ್ತುವಾರಿ ಸಚಿವರು ಅವರ ಅಧ್ಯಕ್ಷತೆಯಲ್ಲಿ ನಡೆದಂತಹ ಅಧ್ಯಕ್ಷತೆಯಲ್ಲಿ ಸಭಾ ನಡವಳಿ ಇದು. ಇದ್ಯಾವುದೋ ಪೇಪರ್ ಅಂಟಿಸ್ಕೊಂಬಂದು ಕೂತಿಲ್ಲ. ಸಭಾ ನಡವಳಿ ನಡೆದದು 4/3/2024, ಭಾಳ ವರ್ಷ ಆಗಿಲ್ಲ, 1.5-2 ತಿಂಗಳಿಂದ ನಡೆದಿರುವಂಥದ್ದು. ಇದು ಸಭೆಯಲ್ಲಿ ಕ್ಲಿಯರ್ ಕಟ್ಟಾಗಿ ಹೇಳಿದೆ. ಎಲ್ಲಿ ವಿರೋಧ ಮಾಡಿದರೆ MT Krishnappa ಅವರು, ಸುರೇಶ್ ಗೌಡರು, ಬೇರೆ ಜಿಲ್ಲಾ ಮಂತ್ರಿ, ಜಿಲ್ಲಾ ಶಾಸಕರುಗಳು ಯಾರು ವಿರೋಧ ಮಾಡಿದ್ದಾರೆ ಕುಣಿಗಲ್ ತಾಲೂಕು ವಿಚಾರದಲ್ಲಿ? ಇದು ಒಂದು.